Hi everyone, welcome back to my YouTube channel. ಇವತ್ತು ನಾನು ನಮ್ಮ ಭಾಲ್ಕಿ ಸಮೀಪ ಇರುವ ಒಂದು ಪ್ಲೇಸಿಗೆ ತೋರಿಸ್ತಾ ಇದ್ದೀನಿ. ಈ ಪ್ಲೇಸ್ ಎಲ್ಲಿದೆ, ಹೇಗೆ ಹೋಗೋದು ನೋಡೋಣ ಬನ್ನಿ. ಈ ಪ್ಲೇಸ್ ಇರೋದು ಬೀದರ್ ಹಾಗೂ ನೀಲಂಗ ಹೈವೇ ರೋಡು. ಬೀದರ್ನಿಂದ ಕೇವಲ ಒಂದು 40 ಕಿಲೋಮೀಟರ್ ಇರ್ಬೋದು, ನಮ್ಮ ಭಾಲ್ಕಿಯಿಂದ 15 ಕಿಲೋಮೀಟರ್. ಇದು ಒಂದು ಸಂಗಮ್ ಅಂತ ಊರು, ಇದು ಒಂದು ಹಳ್ಳಿ ಇದೆ. ನಾವು ಒಳಗಡೆ ಒಂದು 2 ಕಿಲೋಮೀಟರ್ ಹೋದರೆ ತುಂಬ ಚೆನ್ನಾಗಿರೋ ಒಂದು ದೇವಸ್ಥಾನ ಹಾಗೂ ಈ ಪ್ಲೇಸ್ ಸಿಗುತ್ತೆ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಬೀದರ್ನಲ್ಲಿ ಹರಿಯುತ್ತಿರುವ ಮಾಂಜ್ರಾ ನದಿ. ಇದು ತುಂಬ ದೊಡ್ಡದಾಗಿದೆ ನದಿ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿರೋ ದೇವಸ್ಥಾನ ತುಂಬ ಹಳೆ ದೇವಸ್ಥಾನ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ನೋಡಿ, ಇದು ದೇವಸ್ಥಾನದ ಎದುರಿರುವ ಹನುಮಾನ್ ಮಂದಿರ ಸಣ್ಣದಾಗಿದೆ, ಆದ್ರೆ ಇದೇ ನೋಡಿ ದೇವಸ್ಥಾನ. ಇದು ತುಂಬಾ ಹಳೆ ದೇವಸ್ಥಾನ ನೋಡಿ. ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಹೇಗಿದೆ ನೋಡೋಣ ಬನ್ನಿ. ಈ ದೇವಸ್ಥಾನಕ್ಕೆ ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ 3 ಸ್ಟೇಟ್ನಿಂದನೂ ಬಹಳ ಜನ ಭಕ್ತಾದಿಗಳು ಬರುತ್ತಾರೆ. ಈ ದೇವಸ್ಥಾನ ತುಂಬಾ ಹಳೆ ದೇವಸ್ಥಾನ. ಈ ದೇವಸ್ಥಾನದಲ್ಲಿರೋದು ಸಂಗಮೇಶ್ವರ ದೇವರ ಮೂರ್ತಿ. ಬನ್ನಿ, ಇವಾಗ ಈ ದೇವಸ್ಥಾನದಲ್ಲಿ ಕನ್ಸ್ಟ್ರಕ್ಷನ್ ಚಾಲೂ ಆಗಿದೆ. ಪೆಹ್ಲೆ ಹೀಗೆಲ್ಲ ಇರಲಿಲ್ಲ, ಇವಾಗ ಕಟ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ಕೆಳಗಿರುವುದೆಲ್ಲ ಹಳೆ ದೇವಸ್ಥಾನ, ಇವಾಗ ಹೊಸದಾಗಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ಮುಂದಿಂದೆಲ್ಲ ಕಟ್ತಾ ಇದ್ದಾರೆ. ಪೆಹ್ಲೆ ಈ ರೀತಿ ಏನೂ ಇರಲಿಲ್ಲ, ಇವಾಗ ದೇವಸ್ಥಾನ ಕಟ್ಟೋಕೆ ಶುರು ಮಾಡಿದ್ದಾರೆ.
ನೀವು ನೋಡ್ತಾ ಇರ್ಬೋದು, ಇದನ್ನೆಲ್ಲ ಹಳೇದು, ಹೊರಗಡೆ ಮಾತ್ರ ಹೊಸದಾಗಿ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಂತೂ ತುಂಬಾನೇ ದೊಡ್ಡದಾಗಿ ಲಿಂಗ ಇದೆ ಹಾಗೂ ತುಂಬ ಹಳೆ ದೇವಸ್ಥಾನ ಇದು. ಇಲ್ಲಿ ತಿಂಗಳಿಗೊಂದ್ಸಲ ಅಮಾವಾಸ್ಯೆ ದಿವಸ ಭಕ್ತಾದಿಗಳು ತುಂಬ ಜಾಸ್ತಿ ಬರ್ತಾರೆ. ಪ್ರತಿ ಸೋಮವಾರನೂ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ನೋಡಿ, ಸಂಗಮೇಶ್ವರ ಮೂರ್ತಿ ಇದು. ಅಮಾವಾಸ್ಯೆ ದಿವಸ ಅಲಂಕಾರ ಆಗುತ್ತೆ. ನೋಡಿ, ಎಷ್ಟೊಂದು ಉದ್ಭವ ಲಿಂಗ ಇದೆ. ತುಂಬಾನೇ ದೊಡ್ಡದಾಗಿರೋ ಹಳೆ ಲಿಂಗ ಇದು. ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿದೆ ದೇವಸ್ಥಾನ ಅಂತ. ಇವಾಗ ದೇವರ ದರ್ಶನ ಎಲ್ಲನೂ ಆಯ್ತು. ಬನ್ನಿ ಹೊರಗಡೆ ಹೇಗಿದೆ ಅಂತ ನೋಡೋಣ. ನೋಡಿ, ಇದು ಹೊರಗಡೆ ಕೆಳಗಿರೋದೆಲ್ಲ ಹಳೆಯದೇ, ಆದ್ರೆ ಮೇಲೆ ಕಟ್ಟಿರೋದು ಮಾತ್ರ ಹೊಸದು. ದೇವಸ್ಥಾನನ ನೋಡಿ, ಕಲ್ಲಿನಲ್ಲಿ ಕಟ್ಟಿರೋದು ಹಳೆಯದು. ನೋಡಿ, ಇಲ್ಲಿ ಮದುವೆ, ಜಾವಳ ಎಲ್ಲ ಫಂಕ್ಷನ್ ನಡೆಯುತ್ತೆ. ನಾವು ಸಂಡೇ ಬಂದಿರುವುದರಿಂದ ಇಲ್ಲಿ ಯಾರು ಕಾಣಿಸ್ತಾ ಇಲ್ಲ. ಆದ್ರೆ ಸೋಮವಾರ ಬಂದ್ರೆ ಬಹಳ ಜನ ಇರುತ್ತಾರೆ. ಹಾಗೂ ಅಮಾವಾಸ್ಯೆ ದಿವಸ ಅಂತೂ ದೇವರ ದರ್ಶನ ಆಗೋಕೆ 2ರಿಂದ 3-4 ತಾಸು ಬೇಕು. ನೋಡಿ, ಈ ರೀತಿ ಇದೆ. ಇಲ್ಲಿ ಒಂದು ಫಂಕ್ಷನ್ ಹಾಲ್ ರೆಡಿ ಮಾಡ್ಕೊಂಡಿದ್ದಾರೆ. ಮೊದಲು ದೇವಸ್ಥಾನದಲ್ಲೇ ಮಾಡ್ತಾ ಇದ್ರು, ಆದ್ರೆ ಇವಾಗ ಈ ಫಂಕ್ಷನ್ ಹಾಲ್ನಲ್ಲಿ ಮದುವೆ ಎಲ್ಲಾನು ಮಾಡ್ತಾ ಇದ್ದಾರೆ. ನೋಡಿ, ನಾನು ಮೇಲೆ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನದ ಸಮೀಪ 3 ನದಿಗಳು ಹರಿಯುತ್ತೆ. ಅದೇ ಪ್ಲೇಸ್ ತೋರಿಸೋಕೋಸ್ಕರ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಬನ್ನಿ ನೋಡೋಣ. ನೋಡಿ, ಬಂದ್ವಿ. ಇಲ್ಲಿ ಹರಿಯುತ್ತಿರುವ 3 ನದಿಗಳು ಇವೆ ನೋಡಿ. 3 ದಿಕ್ಕಿನಿಂದನೂ ಬರುತ್ತೆ. ಅದಕ್ಕೋಸ್ಕರನೇ ಈ ದೇವಸ್ಥಾನಕ್ಕೆ ತ್ರಿವೇಣಿ ಸಂಗಮ ಅಂತಲೂ ಕರೆಯುತ್ತಾರೆ ನಮ್ಮ ಕಡೆ.
ಬೇಸಿಗೆಯಲ್ಲಂತೂ ಹೋಗೋಕ್ಕೆ ಬರುತ್ತೆ. ಮೂರು ನದಿಗಳು ತುಂಬ ಕ್ಲಿಯರ್ ಆಗಿ ಕಾಣಿಸುತ್ತೆ. ಆದರೆ ಮಳೆ ಜಾಸ್ತಿ ಇರುವುದರಿಂದ ಮೂರು ನದಿಗಳು ತುಂಬಿಕೊಂಡು ಇವೆ. ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಅಂತ. ಈ ಕಡೆಯಿಂದ ಆ ಕಡೆಯಿಂದ ಆ ಕಡೆಯಿಂದ ಮೂರು ಕಡೆಯಿಂದನೂ ನದಿ ಬಂದು ಒಂದು ನದಿ ಆಗುತ್ತೆ. ಅದೇ ಮಾಂಜ್ರ ನದಿ ದೊಡ್ಡದಾಗಿರೋದು ನಿಮಗೆ ಆಮೇಲೆ ತೋರಿಸ್ತೀನಿ ಅದನ್ನು. ನೀವು ನೋಡಿ, ಮೂರು ಕಡೆಯಿಂದನೂ ಬರ್ತದೆ. ಇವಾಗ ನಾವು ಮಾಂಜ್ರ ನದಿಗೆ ಹೋಗ್ತಾ ಇದ್ದೀವಿ. ನಾವಲ್ಲಿ ಮೇಲೆ ನೋಡಿದ್ವಲ್ವ ಮೂರು ನದಿಗಳು, ಆ ಮೂರು ನದಿ ಸೇರಿ ಒಂದು ನದಿ ಆಗುತ್ತೆ. ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ. ನೋಡಿ, ನಾವು ಬಂದ್ವಿ. ನಾವು ಹೋಗಿರೋದು ಅಲ್ಲಿ. ಮೂರು ನದಿ ಸೇರಿ ಇದೊಂದು ದೊಡ್ಡದಾಗಿ ನದಿ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಕಡೆ ಇನ್ನೊಂದು ಹೊಸ ವಿಡಿಯೋ, ಹೊಸ ಪ್ಲೇಸ್ ಒಂದಿಗೆ ಸಿಗೋಣ friends. Thank you for watching.